ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ಬುಧವಾರ ದಿವಸ ಮಲ್ಲಿಕಾರ್ಜುನ ಮುತ್ಯ ಅವರು ದಿಲ್ಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಮಾಡ್ತಾ ಉಪರಾಷ್ಟ್ರಪತಿ ಹಾಗೂ Rajyasabha ಸಭಾಪತಿಗಳ ಬಗ್ಗೆ, JagdeepDhankar ಅವರ ಬಗ್ಗೆ ಆರೋಪವನ್ನು ಮಾಡ್ತಾರೆ. ಇವರೊಬ್ಬ ಭಾರತೀಯ ಜನತಾ ಪಾರ್ಟಿ ವಕ್ತಾರರ ಹಾಗೆ ಇವರು ನಡ್ಕೋತಾ ಇದ್ದಾರೆ, ಇವರ ವರ್ತನೆ ಆ ರೀತಿ ಇದೆ. ಇವರೊಬ್ಬ ಮುಖ್ಯೋಪಾಧ್ಯಾಯ ರೀತಿಯಲ್ಲಿ, ಶಾಲೆಯ ಮುಖ್ಯೋಪಾಧ್ಯಾಯ ರೀತಿಯಲ್ಲಿ ಶಿಸ್ತನ್ನು ಬೋಧಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಇರುವ ಸದಸ್ಯರ ಮೇಲೆ ಇನ್ನಿಲ್ಲದ ಹಾಗೆ ಹರಿಹಾಯ್ತಾರೆ, ನಿಷ್ಪಕ್ಷಪಾತವಾಗಿ ನಡ್ಕೊಳ್ಳೋದಿಲ್ಲ. ಆದ್ದರಿಂದ ಇವರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಕೈಗೊಳ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಇಲ್ಲಿಯವರೆಗೂ ಯಾರ ಮೇಲೂ ಈ ರೀತಿ ಅವಿಶ್ವಾಸ ಮತ ಗೊತ್ತುವಳಿಗೆ ತಂದಿರಲಿಲ್ಲ. ಈಗ ಅನಿವಾರ್ಯವಾಗಿ ಇವರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಕೈಗೊಳ್ತಾ ಇದ್ದೇವೆ. ಅವಿಶ್ವಾಸ ನಿರ್ಣಯ ಕೈಗೊಳ್ಳಲಿಕ್ಕೆ ಎರಡು ಅಂಶಗಳಿರಬೇಕು. ಮೊದಲನೇದಾಗಿ ವಿಪಕ್ಷದಲ್ಲಿ ಸಂಖ್ಯಾಬಲ ಇರಬೇಕು. ನೀವೊಬ್ಬ ವ್ಯಕ್ತಿಯ ಮೇಲೆ ನೀವು ಅವಿಶ್ವಾಸ ಮಾಡ್ತೀರಿ ಅಂತಂದ್ರೆ ಅವ್ರು ಕೆಳಗಿಳಿಬೇಕು. ಕೆಳಗೆ ಇಳಿಲಿಕ್ಕೆ ಆಗಲಾರದೆ ಕುಸ್ತಿ ಹಿಡಿದ್ರೆ ಆ ಕುಸ್ತಿ ಹಿಡಿದು ಉಪಯೋಗ ಏನದರಿಂದ? ಗೆಲುವಂತೂ ಸಾಧ್ಯವೇ ಇಲ್ಲ. ಕೇವಲ ನಿಮ್ಮ ಅಸಮಾಧಾನ, ಅಸಹಿ ಅಸಹನೆ, ಅಸಹಿಷ್ಣುತೆ ತೋರಿಸಲಿಕ್ಕಾಗಿ ಅಥವಾ ಆ ಸ್ಥಾನಕ್ಕೆ ಅವಮಾನವನ್ನು ಮಾಡಲಿಕ್ಕಾಗಿ ನೀವು ಈ ರೀತಿ ಅವಿಶ್ವಾಸ ನಿರ್ಣಯ ಕೈಗೊಂಡಿದ್ದೀರಿ ಅನ್ನುವಂಥ ಅಭಿಪ್ರಾಯ ಬರುವಂಥದ್ದು. ಇನ್ನು ಎರಡನೇದಾಗಿ ಈ ರೀತಿ ನೋಟಿಸ್ ಕೊಡಲಿಕ್ಕೆ ಹದಿನಾಲ್ಕು ದಿವಸಗಳ ಕಾಲಾವಧಿ ಇರಬೇಕು. ಯಾವುದರಲ್ಲಿ? ಅಧಿವೇಶನದಲ್ಲಿ. ಅಲ್ಲ ರೀ, ಅಧಿವೇಶನ ಶುರುವಾಗಿ ಹನ್ನೆರಡು ಹದಿಮೂರು ದಿವಸ ಆಗೋಯ್ತು, ಉಳಿದಿರೋದು ಅತಿ ಕಡಿಮೆ ಕಾಲಾವಧಿ. ಹತ್ತು ದಿವಸದ ಒಳಗಾಗಿ ನೀವು ಅವಿಶ್ವಾಸ ಮತವನ್ನು ಕೈಗೊಳ್ಳಲಿಕ್ಕೆ ಆಗದೇ ಇರುವ ಸಂದರ್ಭದಲ್ಲಿ ಮುಂದಿನ ಬಜೆಟ್ ಅಧಿವೇಶನದಲ್ಲಿ ನಾಲ್ಕು ದಿವಸಗಳನ್ನು ಪಡ ಸೇರಿಸಿ ಆ ಹದಿನಾಲ್ಕು ದಿವಸ ಆದಮೇಲೆ ಅವಿಶ್ವಾಸ ಮತ ನಿರ್ಣಯ ಕೈಗೊಳ್ಳಿಕ್ಕೆ ಬರುತ್ತಾ? ಹಂಗೆ ಮಾಡ್ಲಿಕ್ಕೆ ಬರೋದೇ ಅಲ್ಲ. ಈ ಬಾರಿ ತಾಂತ್ರಿಕವಾಗಿ ನೀವು ಅವಿಶ್ವಾಸ ನಿರ್ಣಯವನ್ನು ಕೈಗೊಂಡು ಅದನ್ನು ಅಂಗೀಕರಿಸಲಿಕ್ಕೆ ಮತ್ತು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಿರುವಾಗ ಈ ರೀತಿಯದಾದಂಥ ನಡೆ ಯಾಕೆ ಅನ್ನುವುದು ಈಗಿರುವಂಥ ಪ್ರಶ್ನೆ. ನೀವು ಹಾಗಾದರೆ ಯಾ ಯಾಕೆ ಇದು ನಡೀತಾ ಇದೆ? ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ನೀವು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಹೋಗಬೇಕು. ಯಾವಾಗ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆಯಾಗಿ ಫಲಿತಾಂಶ ಬರುತ್ತೆ, ಬಂದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಅಲ್ಲಿರುವಂಥ ಟಿ ಎಂ ಸಿ ಕಾರ್ಯಕರ್ತರು ಗೂಂಡಾಗಿರಿಯನ್ನು ಮಾಡ್ತಾರೆ, ದೊಂಬಿ ಮಾಡ್ತಾರೆ, ಹಿಂದೂಗಳ ಮನೆಗಳನ್ನೆಲ್ಲ ಲೂಟಿ ಮಾಡ್ತಾರೆ, ಬೆಂಕಿ ಹಚ್ತಾರೆ, ಹಿಂದೂ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೆಯುತ್ತೆ, ದೌರ್ಜನ್ಯ ನಡೆಯುತ್ತೆ. ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡಂಥ ಜನ ಏನಿದ್ದಾರೆ ಅವ್ರನ್ನ ಅಂಗಡಿಯಿಂದ ಒಕ್ಕಲೆಬ್ಬಿಸಲಾಗತ್ತೆ. ಅವಾಗ ಅಲ್ಲಿದ್ದಂಥ ರಾಜ್ಯಪಾಲರ ಹೆಸರು JagdeepDhankar.
JagdeepDhankar ಅವರು ಏನು ಮಾಡ್ತಾರೆ, ಪಶ್ಚಿಮ ಬಂಗಾಲದ ಹಳ್ಳಿ ಹಳ್ಳಿಗೆ, ಕ ಕಲ್ಕತ್ತಾದ ಗಲ್ಲಿ ಗಲ್ಲಿಗಳ ಒಳಗಡೆ, ಕಾರು ಹೋಗಲಾರದ ಜಾಗದಲ್ಲಿ ಬೈಕಲ್ಲಿ ಕುತ್ಕೊಂಡು ಹೋಗಿ ಯಾರ್ಯಾರು ಇದರಿಂದ ಸಂತ್ರಸ್ತರಾಗಿದ್ದಾರಲ್ಲ ಅವರ ಕುಟುಂಬದವ್ರನ್ನೆಲ್ಲ ಭೇಟಿ ಆಗ್ತಾರೆ. ಭೇಟಿಯಾಗಿ ಅವ್ರಿಗೆ ಸಮಾಧಾನ ಹೇಳ್ತಾರೆ, ಸಾಂತ್ವನ ಹೇಳ್ತಾರೆ, ನಿಮಗೆ ರಕ್ಷಣೆಯನ್ನು ಕೊಡ್ತೀವಿ, ಹೆದರಬೇಡಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾವ ರಾಜ್ಯಪಾಲರ ನಿವಾಸ ದಂತದ ಗೋಪುರ ಅಂತ ಪರಿಭಾವಿಸಲಾಗುತ್ತೋ, ದಂತದ ಅರಮನೆ ಅಂತ, ಅದನ್ನು ಮೀರಿ JagdeepDhankar ಅವರು ಜನರ ಕಷ್ಟಗಳಿಗೆ, ಕಾರ್ಪಣ್ಯಗಳಿಗೆ ಮಿಡಿಯುವಂಥ ಕೆಲಸ ಮಾಡ್ತಾರೆ. ಇದು ಸರ್ಕಾರದ ಕೆಂಗಣ್ಣಿಗೆ ಪಾತ್ರ ಆಗತ್ತೆ ಈ ಅವರ ನಡೆ. ಇದರಿಂದ ರೋಷ ಹೋದವರು ಯಾರು, ಇದರಿಂದ ಆಕ್ರೋಶಗೊಂಡವರು ಯಾರು ಅಂತಂದರೆ ಮಮತಾ ಬೇಗಂ. ರಾಜ್ಯಪಾಲರಾದವರು ತಮ್ಮ ರಾಜಭವನದಲ್ಲಿ ಕುತ್ಕೋಬೇಕು ಬಿಟ್ಟು ಗಲ್ಲಿ ಗಲ್ಲಿ ಬೀದಿ ಬೀದಿ ಹೋಗಿ ಸಂತ್ರಸ್ತರ ನೋವನ್ನು ಕೇಳಬೇಕಾದಂಥ ಅಗತ್ಯತೆ ಏನಿದೆ? ನಾನೊಬ್ಬ ಮುಖ್ಯಮಂತ್ರಿಯಾಗಿ ನಾನಿಲ್ಲಿರುವಾಗ ಇವ್ರು ಯಾಕಲ್ಲಿ ಓಡಾಡಬೇಕು ಅಂತ ಆಕೆಯ ಪ್ರಶ್ನೆ. ಆದರೆ ಟಿ ಎಂ ಸಿ ಕಾರ್ಯಕರ್ತರ ರೌಡಿಸಮ್ ಅನ್ನ ವಿರೋಧಿಸುವ ಮನಸ್ಥಿತಿಯಲ್ಲಿ ಮಮತಾ ಬೇಗಂ ಇಲ್ಲ. ಯಾರು ತನ್ನ ವಿರುದ್ಧ ಧ್ವನಿಯನ್ನೆತ್ತಿ ಮತ ಹಾಕಿದ್ದಾರೋ ಅವ್ರನ್ನ ಹಣಿಯಬೇಕು ಅನ್ನುವಂಥ ದ್ವೇಷದ ರಾಜಕಾರಣ, ಹಿಂಸಾ ರಾಜಕಾರಣವನ್ನು ಕೈಗೆತ್ತಿಕೊಂಡಿರ್ತಾರೆ ಮಮತಾ ಬೇಗಂ. ಆ ಸಿಟ್ಟು ಅವತ್ತಿನಿಂದ ಅವ್ರಿಗಿರುತ್ತೆ. ಅದಾದ್ಮೇಲೆ ಮಮತಾ ಬೇಗಂ ವಿರುದ್ಧವಾಗಿ ಅಲ್ಲಿಯ ಸರ್ಕಾರವನ್ನು ಅನೂರ್ಜಿತಗೊಳಿಸಬೇಕು, ವಿಸರ್ಜಿಸಬೇಕು, ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕು ಅಂತ ಶಿಫಾರಸನ್ನ JagdeepDhankar ಅವರು ದಿಲ್ಲಿಗೆ ಕಳಿಸ್ತಾರೆ, ಗೃಹ ಸಚಿವಾಲಯಕ್ಕೆ ಕಳಿಸ್ತಾರೆ. ಆದರೆ ನಮ್ಮ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಇಂಥದ್ದೊಂದು ನಡೆಯನ್ನು ಕೈಗೊಳ್ಳೋದೇ ಇಲ್ಲ. ಒಂದು ಸರ್ಕಾರ ರಚನೆ ಆದ ಮೇಲೆ ಆರು ತಿಂಗಳ ಕಾಲ ಅದಕ್ಕೆ ಅವಕಾಶ ಕೊಡಬೇಕು. ಆರು ತಿಂಗಳಾದಮೇಲೆ ನೀವು ರಾಷ್ಟ್ರಪತಿ ಆಡಳಿತವನ್ನು ಹೇರಬಹುದು. ಇದು ಸ್ವತಃ ಜಗದೀಪ್ ಧನ್ಕರ್ಗೂ ಗೊತ್ತಿರುವಂಥ ವಿಚಾರ. ಆದರೆ ಸ್ಥಿತಿಗತಿಯನ್ನು ವಿವರಿಸ್ತಾ ಆರು ತಿಂಗಳ ಮೇಲಾದರೂ ಸ್ಥಿತಿ ಸುಧಾರಿಸದೆ ಹೋದರೆ ಇಲ್ಲಿ ರಾಷ್ಟ್ರಪತಿ ಆಡಳಿತ ಹೇಳಬೇಕಂತ ಅನಿವಾರ್ಯತೆ ಇದೆ. ಏಕೆಂದರೆ ಸ್ವತಃ ನಾನು ಗ್ರೌಂಡ್ ಝೀರೋ ಹೋಗಿ ಸಮೀಕ್ಷೆಯನ್ನು ಮಾಡಿ ಬಂದಿದ್ದೀನಿ, ಸಂತ್ರಸ್ತರನ್ನ ವಿಚಾರಿಸ್ಕೊಂಡು ಬಂದಿದ್ದೀನಿ ಅನ್ನುವಂಥ ಮಾತನ್ನು ಸ್ವತಃ JagdeepDhankar ಹೇಳ್ತಾರೆ. ಪತ್ರಿಕೆಯವ್ರ ಜೊತೆ ಕೂಡ ಅವ್ರು ಮಾತಾಡಿರ್ತಾರೆ. ಇದು ನುಂಗಲಾರದ ತುತ್ತಾಗಿರುತ್ತೆ ಮಮತಾ ಬೇಗಂ ಅವ್ರಿಗೆ. ಅದಾದಮೇಲೆ JagdeepDhankar ಅವರು ದಿಲ್ಲಿಗೆ ಹೋಗ್ತಾರೆ, ಅವ್ರನ್ನ ಉಪರಾಷ್ಟ್ರಪತಿ ಮಾಡಲಾಗತ್ತೆ. ಮುಂದೆ ನಡೆದಂಥ ವಿದ್ಯಮಾನ ನಿಮ್ಗೆ ಗೊತ್ತಿದೆ. ಯಾರು ರಾಜಕಾರಣವನ್ನೇ ಬಿಟ್ಟಿದ್ರು. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಇವರು ಸಂಸತ್ ಸದಸ್ಯರಾದಂಥವ್ರು. ಇವರು ಜಾಟ್ ಸಮುದಾಯದ ಲೀಡ್ರು, ರಾಜಸ್ಥಾನದ ಮೂಲದವರು. ಬಟ್ ಪಶ್ಚಿಮ ಉತ್ತರ ಪ್ರದೇಶದಲ್ಲಿರುವಂಥ ಜಾಟ್ರಿದಾರಲ್ಲ, ಆ ಜಾಟರ ನಾಯಕ ಅಂತಲೇ ಹೆಸರಾದಂಥ ವ್ಯಕ್ತಿ ಇದ್ದ. ಜುಂಜುಮ್ನಲ್ಲಿ ಇವರು ಕಾನ್ವೆಂಟ್ ಎಜುಕೇಷನ್ ಮಾಡಿ ಪಾಸ್ ಆದವರು. ಮುಂದೆ ಲಾ ಓದ್ತಾರೆ. ಲಾ ಓದಿ ಆದಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಲಾಯರ್ ಆಗಿರ್ತಾರೆ. JagdeepDhankar ಅವರು ಸಂಸತ್ ಸದಸ್ಯರಾಗ್ತಾರೆ, ಮುಂದೆ ಎಮ್ ಎಲ್ ಎ ಆಗ್ತಾರೆ.
ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ಸಲ್ಲಿದ್ದರು, ಎಮ್ ಎಲ್ ಎ ಆಗಿದ್ದವರು ಕಾಂಗ್ರೆಸ್ಸಲ್ಲಿ. ಮುಂದೆ ಎರಡು ಸಾವಿರದ ಮೂರರಿಂದ ಭಾರತೀಯ ಜನತಾ ಪಾರ್ಟಿ ಸೇರ್ಕೋತಾರೆ ಹತ್ತು ವರ್ಷಗಳ ಅವಧಿಯ ನಂತರ. ಇಂಥ ಹಿನ್ನೆಲೆ ಇರುವಂಥ JagdeepDhankar ಮೇಲೆ ಕೆಂಡ ಕಾರ್ಲಿಕ್ಕೆ ಶುರು ಮಾಡ್ತಾರೆ ಮಮತಾ ಬೇಗಂ. ಯಾವಾಗ ಈ ಬಾರಿಯ ಇಪ್ಪತ್ನಾಲ್ಕರ ಲೋಕಸಭೆ Rajyasabha ಯ ಅನುಷ್ಠಾನ ಪ್ರತಿಷ್ಠಾಪನೆ ಆಗುತ್ತೋ ಅದಾದ ಮೇಲೆ JagdeepDhankar ಮುಂಚೆ ಇರುವ ಯಾವುದೇ ಸಭಾಪತಿಗಳಿಗಿಂತ ಭಿನ್ನವಾಗಿ ನಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಕಿವಿ ಹಿಂಡಲಿಕ್ಕೆ ಶುರು ಮಾಡ್ತಾರೆ. ಬಾಯಿಗೆ ಬಂದ ಹಾಗೆ ಮಾತಾಡೋದು, ಯಾರು ಬೇರೆ ಬೇಕೆ ಅವ್ರ ಮೇಲೆ ಆರೋಪ ಮಾಡೋದು, ಇಷ್ಟ ಬಂದ ಹಾಗೆ ನಡ್ಕೊಳ್ಳೋದು, ದುರ್ವರ್ತನೆ ಮಾಡೋದು, ಅಸಂಸದೀಯ ನಡವಳಿಕೆ ಮಾಡೋದು, ಇದನ್ನು ಸಹಿಸೋದಿಲ್ಲ. ಕ್ಯಾಕರ್ಸಿ ಎದುರಿಗೆ ಉಗಿಲಿಕ್ಕೆ ಶುರು ಮಾಡ್ತಾರೆ. Sit down, sit down, silence silence ಅಂತ ಏನು ಹೇಳ್ತಿದ್ರಲ್ಲ, ಅದಕ್ಕೆ ವ್ಯತಿರಿಕ್ತವಾದಂಥ ನಡೆ ಈ JagdeepDhankar ಅವ್ರದ್ದಾಗಿರುತ್ತೆ. ಇದು ಸಹಿಸ್ಲಿಕ್ಕೆ ಆಗೋದಿಲ್ಲ ಇವ್ರಿಗೆ, ಯಾರಿಗೆ? ವಿಪಕ್ಷದವ್ರಿಗೆ. ಅಷ್ಟೇ ಅಲ್ಲ, Rajyasabha ಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಮುತ್ಯ ಅವರು ಒಂದ್ಸಲ ಬಾವಿಗಿಳಿದ ಸಂದರ್ಭದಲ್ಲಿ ಇದೇ JagdeepDhankar ಯಾವ ರೀತಿ ಕ್ಯಾಕರ್ಸಿ ಉಗಿತಾರೆ ಅಂತಂದ್ರೆ, ಒಬ್ಬ ವಿಪಕ್ಷ ನಾಯಕನಾಗಿ ಹೇಗೆ ನಡ್ಕೋಬೇಕು ಅನ್ನೋದು ಗೊತ್ತಿಲ್ವಾ ನಿಮಗೆ MallikarjunKharge ಅವರೇ? ನೀವು Rajyasabha ಯನ್ನ ಸರಿಯಾಗಿ ಕಲಾಪ ನಡೆಯುವ ಹಾಗೆ ನೋಡ್ಕೊಳ್ಬೇಕಾದಂಥ ವಿಪಕ್ಷ ನಾಯಕನ ಸ್ಥಾನದಲ್ಲಿದ್ದೀರಿ. ನೀವೇ ಬಾವಿಗೆ ಇಳಿದು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿದರೆ ಯಾರು ರಕ್ಷಣೆ ಮಾಡ್ತಾರೆ Rajyasabha ಗೆ? ಇದು ಸರಿ ಇಲ್ಲ ಇದು ಅಂತ ಬಾಯಿಗೆ ಬಂದಂಗೆ ಬೈತಾರೆ. ಅವಾಗ ಮಲ್ಲಿಕಾರ್ಜುನ ಮುತ್ಯ ಹೇಳ್ತಾರೆ, ನೀವು ನನ್ನ ಕಡೆ ಗಮನ ಹರಿಸ್ಲಿಲ್ಲ, ನನ್ನ ಕಡೆ ನೋಡಲೇ ಇಲ್ಲ, ಅದಕ್ಕೆ ನಾ ಎದ್ದು ಬಂದು ಬಾವಿಗೆ ಇಳಿಯಬೇಕಾಯ್ತು, ಇಲ್ಲದೆ ಹೋದ್ರೆ ನಾ ಕುರ್ಚಿ ಬಿಟ್ಟು ಏಳ್ತಿರ್ಲಿಲ್ಲ ಅಂತ ಹೇಳ್ತಾರೆ. ವಿಪಕ್ಷ ನಾಯಕನಾದವನು ಕುರ್ಚಿ ಬಿಟ್ಟು ಏಳಬಾರದು ಅಂತ ಇರೋದು ಸಂಸದೀಯ ನಡವಳಿಕೆ. ಹೋಗಿ ಎದ್ದು ಎದ್ದು ಟೇಬಲ್ ಮೇಲೆ ಹತ್ತಿ ಗಲಾಟೆ ಮಾಡೋದು, ಪೇಪರ್ ಹರಿದು ಹಾಕೋದು, ಹಂಗೆಲ್ಲ ಮಾಡೋಂಗಿಲ್ಲ. ಮಲ್ಲಿಕಾರ್ಜುನ್ ಮುತ್ಯ ಕಾಂಗ್ರೆಸ್ಸಿನವ್ರಿಗೆ ತಂದು ತೋರಿಸ್ಬೇಕಲ್ಲ, ನಾನು ನಿಮ್ಮ ಪರವಾಗಿದ್ದೀನಿ ಅಂತ, ಅದಕ್ಕೆ ಬಾವಿಗೆ ಇಳಿದು ಗಲಾಟೆ ಮಾಡ್ಲಿಕ್ಕೆ ಹೋಗಿರ್ತಾರೆ. JagdeepDhankar ಬಾಯಿಗೆ ಬಂದಂಗೆ ಬೈದಿರ್ತಾರೆ. ಕಳೆದ ಮಳೆಗಾಲದ ಅಧಿವೇಶನದ ಸಂದರ್ಭದಲ್ಲಿ JayaBachchan ಯಾವ ರೀತಿ ಉಗಿದ್ರು ಇವರು ಅನ್ನೋದು ನೀವು ನೋಡಿದ್ದೀರಿ. ನೀನು ಸೆಲೆಬ್ರಿಟಿ ಇದ್ರೆ ಇರಬಹುದು, ಇಲ್ಲಿ ಬಂದಾಗ Rajyasabha ಸದಸ್ಯ ಅಷ್ಟೇ ನೀನು, ಇಂಥ ಸೆಲೆಬ್ರಿಟಿಗಳನ್ನ ಬೇಕಾದಷ್ಟು ಜನ ನೋಡಿ ಆಗಿದೆ ನನ್ನ ರಾಜಕೀಯ ಜೀವನದಲ್ಲಿ ಅಂತ ನೇರವಾಗಿ JayaBachchan ಮೇಲೆ ಇವರು ಉಗಿದಿರ್ತಾರೆ. JayaBachchanಗೆ ಏನು ಅಂದ್ರೆ, ಆಕೆಯನ್ನ JayaBachchan ಅನ್ಬಾರ್ದಂತೆ, ಜಯ ಅಮಿತಾಬ್ ಬಚ್ಚನ್ ಅನ್ಬಾರ್ದು, ನನ್ಗೆ ಐಡೆಂಟಿಟಿ ಇಲ್ವಾ ಅಂತ. ನಿಮ್ಗೆ ಐಡೆಂಟಿಟಿ ಇರಬಹುದು, ಆದ್ರೆ ನಿಮ್ ಗಂಡ ಬ ಅಮಿತಾಬ್ ಬಚ್ಚನ್ ತಾನೆ. ನಿಮ್ಮ ಗಂಡ ಅಮಿತಾಬ್ ಬಚ್ಚನ್ ಅನ್ನುವಂಥ ಕಾರಣಕ್ಕೋಸ್ಕರ ನಿಮ್ಮ ಹೆಸರು ಹೇಳ್ತಾ ಇಲ್ಲ. ರಿಜಿಸ್ಟರ್ನಲ್ಲಿ ನಿಮ್ಮ ಹೆಸರು ಏನಂತಿದೆಯೋ ಆ ಹೆಸರನ್ನ ಕೂಗ್ತೀನಿ ನಾನು. ಪೂರ್ತಿ ಹೆಸರಾಕಿ ಹೇಳ್ತೀರಿ, ಬರೀ ಜಯ JayaBachchan ಅಂತ ಹೇಳಿ ಅಂತ ಅವರು. ಅಲ್ಲಿ ಏನಿದೆ ಅದನ್ನು ನಾವು ಉದ್ಧರಿಸ್ತಾ ಇದ್ದೀನಿ ಅಂತ ಇವರು. ಅವಾಗ ಕೈ ಹಿಂಗೆ ಮಾಡಿ JayaBachchan ಮಾತಾಡಿರ್ತಾರೆ JagdeepDhankar. ಅವಾಗ ಜಯ JagdeepDhankar ಜಾಡಿಸ್ತಾರೆ, ಈ ರೀತಿಯಾದಂಥ ನಡವಳಿಕೆ ನನ್ನ ಹತ್ರ ಇಟ್ಕೋಬೇಡಿ, ನೀವು ಬೇರೆ ಕಡೆ ತೋರಿಸಿ ಅದನ್ನ, ಇಂಥ ಸೆಲೆಬ್ರಿಟಿಗಳು ಬೇಕಾದಷ್ಟು ಜನ ನೋಡಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿವರೆಗೆ ಯಾರಾದರೂ ವೆಂಕಯ್ಯ ನಾಯ್ಡುನಿಂದ ಹಿಡಿದು ಯಾರಾದರೂ HameedAnsari, ವೆಂಕಯ್ಯ ನಾಯ್ಡು ಬಾ ಬೇಕಾದಷ್ಟು ಜನ ಬಂದು ಹೋಗಿದ್ದಾರೆ ಇಲ್ಲಿ.
ಯಾರಾದರೂ ಉಪರಾಷ್ಟ್ರಪತಿಗಳು ಈ ರೀತಿ ಮಾತನಾಡಿದ್ದು ನೋಡಿದ್ದೀರಾ? ಈ HameedAnsari ಅಂತೂ ಎಂಥ ವೇಸ್ಟ್ ಬಾಡಿ, ಎಂಥ ದೇಶದ್ರೋಹದ ಈ ಆಲೋಚನೆ ಮನುಷ್ಯ ಅಂದರೆ, ಇರಾನಿಗೆ ಹೋದಂಥ ಸಂದರ್ಭದಲ್ಲಿ ಭಾರತದ ರಾ ಅಧಿಕಾರಿಗಳು ಯಾರು ಅಂತ ಅಲ್ಲಿ ಬಹಿರಂಗಪಡಿಸ್ಬಿಟ್ಟಿರ್ತಾರೆ ಅವರು. ಇದಕ್ಕಿಂತ ದೇಶದ್ರೋಹ ಏನಾದರೂ ಇದೆಯಾ? ಎರಡೆರಡು ಬಾರಿ ಈತನನ್ನು ಉಪರಾಷ್ಟ್ರಪತಿ ಮಾಡುತ್ತೆ ಕಾಂಗ್ರೆಸ್ ಹಮೀದ್ ಅನ್ಸಾರಿನ. ಆತ ಒಬ್ಬ ಮತಾಂಧ ಹೇಗೆ ಅನ್ನೋದನ್ನು ಅದಾದ ಮೇಲೆ ಪ್ರತಿ ಬಾರಿ ಹೇಳಿಕೆಯಲ್ಲೂ ತೋರಿಸ್ಕೊಡ್ತಾನೆ. ಆತನನ್ನು ಇವರು ಆಯ್ಕೆ ಮಾಡ್ತಾರೆ. ಯಾರು ಸಂಸದೀಯ ನಡವಳಿಕೆ ಇರಲಿ ಅಂತ ಬಯಸ್ತಾರೋ ಅವರ ವಿರುದ್ಧ ಇವರು ಅವಿಶ್ವಾಸ ನಿರ್ಣಯವನ್ನು ಕೈಗೊಳ್ತಾರೆ. ಇದು ಪಾಸ್ ಆಗೋದಿಲ್ಲ. ಸಹಿ ಮಾಡಿದವರು ಕೇವಲ ಎಪ್ಪತ್ತೇ ಜನ. ಇವರು ಎಲ್ಲ ಲಗಾಟಿ ಹೊಡೆದು ತಿಪ್ಪರ್ ಲಗ ಹಾಕಿದ್ರು ನೂರ ಮೂರು ಜನ ಇವರಾಗಲ್ಲ. ಅಲ್ಲಿ ನೂರ ಇಪ್ಪತ್ತ್ಮೂರು ಸಂಖ್ಯೆ ದಾಟಿ ಹೋಗಿದೆ ಆಡಳಿತ ಪಕ್ಷದಲ್ಲಿ. ಹೀಗಾಗಿ ಜಗದೀಪ್ JagdeepDhankarಗೆ ಅಲ್ಲಾಡಿಸ್ಲಿಕ್ಕೆ ಇವ್ರು ಆಗೋದಿಲ್ಲ, ಬರೇ ವಿಚಾರ. ಆದರೆ ಒಂದು ಸೋನಿಯಾ ಗಾಂಧಿಯವರ ವಿರುದ್ಧ ಸೊರೋಸ್ ಅವರ ಜೊತೆ ಸಂಬಂಧ ಇರುವಂಥ ದೊಡ್ಡ ವಿಷಯ ನಡೀತಾ ಅಂತ ಸಂದರ್ಭದಲ್ಲಿ ಅದನ್ನ ವಿಷಯಾಂತರ ಮಾಡಬೇಕು ಅನ್ನುವಂಥದ್ದು ಒಂದು. ಎರಡನೇ, JagdeepDhankar ಮೇಲೆ ವಿಷವನ್ನು ಕಾರಬೇಕು ಅನ್ನೋದು ಎರಡನೇದು. ಈ ಎರಡು ವಿಷಯಗಳನ್ನಿಟ್ಟುಕೊಂಡು ಇವತ್ತು ಹೋರಾಟ ನಡೀತಾ ಇರೋದು Rajyasabha ಯಲ್ಲಿ. ಎರಡೂ ಕಾರ್ಯಸಾಧುವಾಗೋದಿಲ್ಲ. ಯಥಾ ಪ್ರಕಾರ ಭಾರತೀಯ ಜನತಾ ಪಾರ್ಟಿ ತನ್ನ ತಾಕತ್ತೇನಿದೆ ಅಂತ ಎನ್ ಡಿ ಎ ತೋರಿಸತ್ತೆ. ಅದು ಇವತ್ತು ಬೇಕಾಗಿರುವಂಥ ಅನಿವಾರ್ಯತೆ. ಏಕೆಂದರೆ ದೇಶದ್ರೋಹಿಗಳು, ವಂಚಕರು, ದುಷ್ಟರು ಬಹಳಷ್ಟು ಜನ ಆಯ್ಕೆ ಆಗಿಬಿಡುವಂಥ ಕೆಟ್ಟ ಸಂದರ್ಭ, ವಿಷಮ ಸ್ಥಿತಿಯಲ್ಲಿ ಭಾರತ ದೇಶ ಇದೆ. ಅವರನ್ನು ಹಣಿಯದೇ ಹೋದರೆ ಭಾರತಕ್ಕೆ ಭವಿಷ್ಯವಿಲ್ಲ. ಆ ಕಳಕಳಿಯಿಂದ ಮಾಡಿರುವಂಥ ಸಂಚಿಕೆ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಆ ಲೈಕ್ ಅನ್ನುವಂಥ ಒಂದು ಬಟನನ್ನು ಪ್ರೆಸ್ ಮಾಡೋದು ಮರಿಬೇಡ, ಅದಕ್ಕೇನು ರೊಕ್ಕ ಕೊಡಬೇಕಾಗಿಲ್ಲ. ಮತ್ತು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ತಾವು ಇಷ್ಟಪಟ್ಟ ಸಂದರ್ಭದಲ್ಲಿ ಆಯ್ಕೆ ಆರ್ಥಿಕವಾಗಿ ಬೆಂಗಾವಲಾಗಬಹುದು. ನಮಸ್ಕಾರ.